ನಮಸ್ಕಾರ ಸ್ನೇಹಿತರೆ, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ನ್ಯಾಯಾಂಗ ಬಂಧನದಲ್ಲಿ ಹದಿನಾಲ್ಕು ದಿನಗಳ ಕಾಲ ಒಳಗಡೆ ಇದ್ದಾರೆ. ಒಂದು ವೇಳೆ ಈ ಕೇಸಲ್ಲಿ ಇದು ಮಾಡಿದ್ದಾರೆ ಅಂತ ಏನಾದರೂ proove ಆಗೋದ್ರೆ ಮೈಲಾರಿಯವರು ಜೈಲಲ್ಲಿರುವಂತೂ ಹಂಡ್ರೆಡ್ ಪರ್ಸೆಂಟ್ ಖಂಡಿತ, ಈ ಅದೇ ತಪ್ಪಿಲ್ಲ. ಯಾಕಂದ್ರೆ ಒಂದು ವೇಳೆ proove ಆಯಿತು ಅಂದರೆ ಒಂದಿಷ್ಟು ಇಷ್ಟು ಲಕ್ಷ ಅದಕ್ಕೆ ದಂಡ ಮತ್ತೆ ಜೈಲಲ್ಲೂ ಇರ್ಬೋದು. ಇದು ಹಂಡ್ರೆಡ್ ಪರ್ಸೆಂಟ್ ಖಚಿತವಾಗಿದೆ ಒಂದು ವೇಳೆ proove ಆದ್ರೆ. ಒಂದು ವೇಳೆ proove ಆಗಿಲ್ಲ ಅಂದ್ರೆ ಹುಡುಗಿಗೇನು ಶಿಕ್ಷೆ ಸಿಗ್ಬೋದು ಅಂತ ಅದು ಕೂಡ ಹೇಳ್ತಾರೆ. ಆಚೆ ಬರಬೇಕು, ಕಾಯ್ತಾ ಇರಿ. ಅಂದ ಹಾಗೆ ಆ ಹುಡುಗಿ ಪೊಲೀಸರಿಗೆ ವರದಿ ಪ್ರಕಾರ ಆ ಹುಡುಗಿ ವಯಸ್ಸು ಬಂದು ಹದಿನೈದು ವರ್ಷ ಒಂಬತ್ತು ತಿಂಗಳಂತೆ ಸ್ನೇಹಿತರೆ. ಅಲ್ಲ, ಇಷ್ಟು ವಯಸ್ಸಿಗೆ ಆ ಥರ ಡ್ಯಾನ್ಸ್ ಮಾಡಕ್ ಬಿಟ್ಟಿದ್ದೆ ತಪ್ಪಲ್ವಾ? ಯಾಕ್ ಅಲ್ವಾ? ಅದರಲ್ಲಿ ಆ ಹುಡುಗಿ ತಂದೆ ತಾಯಿ ಬಿಟ್ಟಿದ್ರು ಕೂಡ ಇನ್ನೊಂದು ಹುಡುಗಿ ಜೊತೆಯಾಗಿ ಇಟ್ಟುಕೊಂಡು ಬಿಡಬೇಕಿತ್ತು. ಆದ್ರೆ ಈ ಸಮಸ್ಯೆ ಆಗ್ತಾ ಇರ್ಲಿಲ್ಲ. ಯಾವುದೇ ಹುಡುಗರ ಜೊತೆ ಬಿಡಬೇಕಾದ್ರೂ ಕೂಡ ಒಂಟಿಯಾಗಿ ಹುಡುಗಿರು ಬಿಡಬಾರ್ದು ಸ್ನೇಹಿತರೆ. ಯಾಕಂದ್ರೆ ಒಂದು ಹೆಣ್ಣು ಹತ್ತಿ ಹಂಗಂತ, ಗಂಡು ಬೆಂಕಿ ಹಂಗಂತ. ದೂರ ಇದ್ರು ಕಾಯ್ದು ಕಾಯ್ದು ಹತ್ತಿಗೆ ಬೆಂಕಿ ಹತ್ಕೊಳ್ಳುತ್ತಂತೆ, ಅದ್ ತರ ಆಗ್ತದೆ. ಅದಕ್ಕೋಸ್ಕರ ಯಾವುದೇ ಒಂದು ಮನೆಯಿಂದ ಮಗಳನ್ನ ಹೊರಗೆ ಕಳಿಸ್ಬೇಕಾದ್ರೆ ಒಂದು ನಂಬಿಕೆ, ಬಲವಾದ ನಂಬಿಕೆ ಮೇಲೆ ಕಳಿಸ್ಬೇಕಾಗ್ತದ. ಯಾಕಂದ್ರೆ ಇವಾಗಿನ ಕಾಲ ಕೆಟ್ಟೋಗಿದೆ. ಎಲ್ಲ ಮೊಬೈಲ್ನಲ್ಲಿ ಏನೇನೋ ಸಿನಿಮಾಗಳು ನೋಡಿ ಜನಗಳ ಅದಕ್ಕೆ ಇದಾಗ್ಬಿಟ್ಟಿದಾರೆ. ಸರಿನಾ, ಯಾವಾಗ ಹೆಂಗೆ ಏನು ಎತ್ತ ಅಂತ ಹೇಳಕ್ ಬರಲ್ಲ. ಅದಕ್ಕೆ ಒಂದು ಕಳಿಸ್ಬೇಕಾದ್ರೆ ಜೋಡಿ ಒಂದು ಲಾಡ್ಜಲ್ಲಿ ಇರ್ಬೇಕಾದ್ರೂ ಒಬ್ರು ಹೆಣ್ಮಗಳು ಇನ್ನೊಬ್ರು ಜೋಡಿ ಇರ್ಬೇಕಿತ್ತು. ಇದ್ದಿದ್ರೆ ಈ ಸಮಸ್ಯೆ ಆಗ್ತಾ ಇರ್ಲಿಲ್ಲ. ಇಲ್ದಿರೋದಕ್ಕೆ ಆಗೋಗಿದೆ. ಏನಾಗಿದೆಯೋ ಅಂತ ಗೊತ್ತಿಲ್ಲ, ಇನ್ನೂ ಅದು ಆಚೆ ಬರ್ತಾ ಇಲ್ಲ. ಅದು ಯಾವಾಗ ಬರುತ್ತೋ ಏನೋ, ಸಾಕ್ಷಿಗಳು ಸಿಕ್ಕಿಲ್ಲ. ಸಾಕ್ಷಿಗಳ ತನಿಖೆಯಲ್ಲಿ ಪೊಲೀಸರು ಕಂಟಿನ್ಯೂ ಮಾಡಿದ್ದಾರೆ. ಸಾಕ್ಷಿ ಸಿಕ್ಕರೆ ಜೈಲಲ್ಲಿ ಕಂಬಿಣಿಸೋದಂತೂ ಗ್ಯಾರಂಟಿ, ಇದಂತೂ ಪಕ್ಕ. ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಸಾಕ್ಷಿಗಳ ಸಮೇತ ಸಿಕ್ಕು ಒಂದ್ ಜನ ಜನಕ್ಕಾಗ್ಲಿ ಅವ್ರಿಗಾಗ್ಲಿ. ಯಾಕಂದ್ರೆ ಅವ್ರಿಗೊಂದು ಒಬ್ಬರು ಮನೆ ಹೆಣ್ಮಗಳು ಅವಳು, ಇವ್ರಿಗೂ ಮೈಲಾರಿಗೂ ಕೂಡ ಇವ್ರದೊಂದು ಕುಟುಂಬ ಇದೆ ಅಲ್ವಾ? ಯಾರಿಗಾದ್ರೂ ಕೂಡ ಸಮಸ್ಯೆ ಆಗೋದು ನೂರಕ್ಕೆ ನೂರು ಖಚಿತ. ಇಲ್ಲಿವರೆಗೂ ನನಗೆ ಅರ್ಥ ಆಗದೆ ಇರೋದಂದ್ರೆ, ಅವಳು ಹುಡುಗಿಗೆ ಹದಿನೈದು ವರ್ಷ ಒಂಬತ್ತು ತಿಂಗಳಾದ್ರೆ ಮದುವೆ ಎಷ್ಟು ವರ್ಷಕ್ಕೆ ಮಾಡಿದ್ರು ಅಂತ. ಮದುವೆ ಮಾಡಕ್ಕೆ ಅನುಮತಿ ಹೆಂಗ್ ಸಿಕ್ತು? ಮತ್ತೆ ಬಾಲ ಬಾಲಕರ ಮದ್ವೆ ಆದ್ರೆ ಅದಕ್ಕೊಂದು ಅಧಿಕಾರಿಗಳಂತ ಇರ್ತಾರ, ಅವ್ರ ಕಣ್ಣಿಗೆ ಬಂದಿಲ್ವಾ ಅಂತ ಅಲ್ವಾ? ಇಷ್ಟು ಇಷ್ಟು ಬೇಗ ಮದ್ವೆ ಹೆಂಗ್ ಮಾಡಿದ್ರು? ಎಲ್ಲ ತುಂಬಾ ಕಾಡ್ತಾ ಇದೆ ನಮ್ಗೆ. ಇದೆಲ್ಲಕ್ಕೂ ಒಂದು ಪರಿಹಾರ ಅಂತ ಬರುತ್ತೆ, ಇವ್ರು ಕಾಯೋಣ. ತಪ್ಪು ಯಾರ್ದಿದ್ರು ಶಿಕ್ಷೆ ಆಗುತ್ತೆ.